2-3 ದಿವಸ ಕಳೆದರೂ ಕೂಡ ರಾಜ್ಯದ ನಾಯಕರು ಒಬ್ಬರದು ಒಂದು ನನಗೆ ಏನಂದರೆ ಬುಲಾವ್ ಅಥವಾ ಕರೆ ಮಾಡ್ತಕ್ಕಂಥ ಪ್ರಯತ್ನ ಅವರು ಮಾಡಲಿಲ್ಲ. ನನಗೆ ಈಗ ಅವಮಾನ ಮಾಡಿದಾರಂತಲ್ಲ, ಅಟ್ಲೀಸ್ಟ್ ಒಂದು ಸಾಂತ್ವನದ ಮಾತು ಅವರಿಂದ ಬರಬೇಕಾಗಿತ್ತು ಅಂತೇಳಿ ಕೂಡ ಅವ್ರಿಗೆ ಆಕ್ಷೇಪಣೆಯನ್ನು ಮಾಡಿದ್ವಿ. ಮಾಡಿದ ನಂತರ ಅವರು ಇಲ್ಲ, ಅವ್ರು ಮಾಡಬೇಕಾಗಿತ್ತು, ಅದು ತಪ್ಪಾಗಿದೆ ಅನ್ನೋ ಮಾತನ್ನು ವ್ಯಕ್ತಪಡಿಸಿದರು ಅಭಿಪ್ರಾಯ. ಅದಾದ ಮೇಲೆ ಅವ್ರು ಬೇರೆ ಕಾರಣದಿಂದ ಹೊರಗೆ ಹೋದರು. ಹೊರಗೆ ಹೋಗಿ ವಿಜೇಂದ್ರ ಅವ್ರದ್ದು ಏನೋ ಸಂಪರ್ಕ ಸಿಕ್ಕಂಗೆ ಆಗಿತ್ತು. ಆಮೇಲೆ ಇವ್ರು ಬಂದರು. ಬಂದ ಮೇಲೆ ವಿಜೇಂದ್ರ ಅವ್ರು ಕಾಲ್ ಬಂತು. ದೊಡ್ಡನಗೌಡರು ನನಗೆ ಪ್ರಸ್ತಾಪ ಮಾಡ್ತಿದ್ರು, ಸರ್ ಇವತ್ತು ನೀವು ಮಾತಾಡ್ರಿ, ವಿಜೇಂದ್ರ ಅವ್ರು ಮಾತಾಡ್ತಾರೆ. ಅಲ್ಲ ದೊಡ್ಡನಗೌಡ್ರೆ, ಜವಾಬ್ದಾರಿ ಇರ್ತಕ್ಕಂಥವ್ರು, ನಿಮ್ಮ ಕಾಲು ಕರೆ ಹೋದ್ಮೇಲೆ ಅವ್ರು ಕಾಲ್ ಮಾಡಿದ್ದಾರೆ, ಇದು ಗೌರವ ಕೊಡ್ತಕ್ಕಂಥ ಪದ್ಧತಿ ಅಲ್ಲ. ನಾನು ಮಾತನಾಡಿದ್ರು ಕೂಡ ನನ್ನ ಏನಂದ್ರೆ ನನಗೆ ಮುಜುಗರ ಅನಿಸ್ತದ ಅಂತ ಹೇಳಿದೆ. ಇಲ್ಲ, ನೀವು ಮಾತಾಡಕ್ಕೆ ಬೇಕಂತಂದ್ರು ಅವರು. ಆಯ್ತಂತ ರಿಸೀವ್ ಮಾಡಿ ನಾನು ಮಾತಾಡಿದೆ. ಇಲ್ಲ ಸರ್, ನನಗೆ 2 ದಿನ ಸರ್ಕಾರಿ ಕಾರ್ಯಕ್ರಮಗಳದಾವೆ, ಆ ಕಾರ್ಯಕ್ರಮ ಆದ ನಂತರ ದೊಡ್ಡನಗೌಡರ ಜೊತೆ ಮಾತಾಡಿ ನಿಮ್ಮ ಸಂಪರ್ಕ ಬರ್ತೇನೆ ಅಂತ ಮಾತನ್ನು ಹೇಳಿದ್ದೆ.